ಕರ್ನಾಟಕ ಜಾನಪದ ಅಕಾಡೆಮಿ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳ ಸಹಯೋಗದಲ್ಲಿ ಚಿತ್ರದುರ್ಗದಲ್ಲಿ ನಿನ್ನೆ ಕಿಲಾರಿ ಕಲರವ ಸಂವಾದ ಹಮ್ಮಿಕೊಳ್ಳಲಾಗಿತ್ತು ಅಕಾಡೆಮಿ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಕಿಲಾರಿಗಳು ತಮ್ಮ ವೈಯಕ್ತಿಕ ಜೀವನ ಮರೆತು ಪಶುಪಾಲನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಜೊತೆಗೆ ಸಂಸ್ಕೃತಿ ಉಳಿಸಿ ಬೆಳೆಸುವಲ್ಲಿ ಕೆಲಸ ಮಾಡುತ್ತಿದ್ದಾರೆ ಚಿತ್ರದುರ್ಗ ಸಾಧು ಸಂತರು ದಾರ್ಶನಿಕರು ತತ್ವಪದಕಾರರ ನೆಲೆಯಾಗಿದೆ ಇದೀಗ ಕಿಲಾರಿಗಳು ಗುಡುಗು ಸಿಡಿಲು ಮಳೆಗಾಳಿಯನ್ನು ಲೆಕ್ಕಿಸದೆ ಸಮುದಾಯ ಪ್ರಕೃತಿಗಾಗಿ ಬದುಕುವ ಮಂದಿ ಪ್ರಕೃತಿಯೊಂದಿಗೆ ಬದುಕನ್ನು ಸಮರ್ಪಿಸಿಕೊಂಡ ಬಗ್ಗೆ ಶ್ಲಾಘನೀಯ ಎಂದರು ಕನ್ನಡ ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಜೆ ಕರಿಯಪ್ಪ ಮಾಳಿಗೆ ನೆಲದ ಅರಿವು ಪ್ರಜ್ಞೆ ಬೆಳಕು ತತ್ವ ಪದಕಾರರು ಮತ್ತು ಅವಧೂತ ಪರಂಪರೆ ಒಳಗೊಂಡಂತೆ ಕಿಲಾರಿಗಳ ಚರಿತ್ರೆಯನ್ನು ದಾಖಲಿಸುವ ಪ್ರಯತ್ನ ಆಗಬೇಕಿದೆ ಎಂದು ಹೇಳಿದರು ತಮ್ಮ ಒಡಲಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ಶಿಲಾರಿ ಪಾಲಯ್ಯ ತಲೆಮಾರುಗಳಿಂದ ಪಶುಪಾಲನೆಯಲ್ಲಿ ತೊಡಗಿಕೊಂಡು ತಮ್ಮದೇ ಆಚಾರ ವಿಚಾರ ಪಾಲಿಸಿಕೊಂಡು ಬರುತ್ತಿರುವುದಾಗಿ ತಮ್ಮ ಜೀವನದ ಅನುಭವ ಹಂಚಿಕೊಂಡರು ಡಾ ಜೆ ಕರಿಯಪ್ಪ ಮಾಳಿಗೆ ಹೊಸ ತಲೆಮಾರಿನ ಸಂಶೋಧಕರಲ್ಲಿ ಹೆಚ್ಚು ಪ್ರಯತ್ನ ಕಾಣುತ್ತಿದ್ದು ಸಂಶೋಧಕರ ಪಡೆ ನಶಿಸುತ್ತಿರುವ ಕಿಲಾರಿ ಸಮುದಾಯದ ಸಂಸ್ಕೃತಿಯನ್ನು ಹೊರತೆಗೆಯುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು ಆಧ್ಯಾತ್ಮಿಕ ಮತ್ತು ನಾವು ಕೇಳ್ಬೇಕು ಅಂತಕ್ಕಂಥ ಒಂದು ತುಡಿತ ಇವತ್ತು ನಮ್ಮಲ್ಲಿ ಇದಿರೋದ್ರಿಂದ ಜಾನಪದ ಆಕಾರ ಬೆಂಬಲವಾಗಿ ನಿಂತಿದೆ